ಅನಾದಿ ಕಾಲದ ಕಟ್ಟೆ, ಪೂರ್ವಕಾಲದ ಪದ್ಧತಿ, ಧರ್ಮ ಎತ್ತಿನ ಮಣ್ಣು, ಸತ್ಯದ ಸಾದಿ, ನಾಗನಡೆ ಸರ್ಪಜಡೆ ಮಣ್ಣಡೆ ವಾ ಕಾಲಡು ಆ ರೂಪಡ ಬತ್ತಿ ನೆಲೆ ನಾವು ಮಿತ್ತು ಸ್ವಾಮಿಗಳ ತೀರ್ಥ ಭೂಮಿಗಳ ಎಲ್ಲರೂ ಸತ್ಯಗಳ ಮಾಯ ಅಂಕಗಳ ಗೋಚಾರ ಆದಿತ್ತು ನಾವು ಇನಿಕಾನಗ ದೇವೇಂದ್ರಗ ಬತ್ತಿಂಚಿತ್ತಿ ಕಷ್ಟನು ದೂರ ಮಲ್ಪೆರ ಬಾರಾದ ಈ ರೂಪಡು ರಕ್ತೇಶ್ವರಿಂದ ಮನ್ಪಣಂಚಿನ ಪುತರಡಿ ಭೂಮಿಗೆ ಚತ್ತದ ಬತ್ತೆ. ದೇವೇಂದ್ರ ರಡ್ಡು ನುಡಿ ಕೊರಡು. ದೇವೇಂದ್ರ ಎಲ್ಲಿ? ದೇವೇಂದ್ರ, ದೇವೇಂದ್ರ ಜೊತೆಗೆ ದೇವೇಂದ್ರ ಕಷ್ಟ ಪಿಂಚಿತ್ತಿ ಬರ್ತಡಪ್ಪೇನ ನಿಷ್ಠೆಡು ಭಜನೆ ಮಲ್ತಾ ಆ ಬರ್ತುಡು ತೋಜನ್ನ ಕೈ ಕೊರ್ದು ನಿನ್ನ ರಕ್ಷಣೆ ಮಲ್ತೊಂದು ಬಂತ ನನ್ನ ತುಂಬುಗಳ ಅಂಚನೆ ಕಷ್ಟ ಬರ್ಪಿಂಚಿತ್ತಿ ಬರ್ತುಡು ಅಪ್ಪೇನ ನಿಷ್ಠೆಡು ಭಜನೆ ಮಲ್ತಾನ ಕಣ್ಣಿಗೆ ಬರ್ಪು ನೀನು ಕಣ್ಣು ರೆಪ್ಪೆಡೆ ಕೊಣದು ನಿನ್ನನ್ನು ಕಾತೊಂದು ಬರ್ಪೆ. ಈ ಸ್ವರ್ಗಗೆ ಪೋಲ, ಸ್ವರ್ಗಗೆ ಪೋಲ, ಸ್ವರ್ಗಗೆ ಪೋಲ. ಮತ್ತೆ ಮೂಜಿ ಮುಕ್ಕಾಲು ಗಳಿಗೆ ಹಿಡ್ಕೊಂಡು ಮಾಯನು ಮಾನಿನ ಮಾಯನು ಕೊಡ್ತು ಮಾನಿನ ಮಿತ್ತು ಬತ್ತಿ ಬರ್ತು ಈ ಬರ್ತಡು ಈಸ ಬತ್ತದಪ್ಪ ಅಮೃತ ಬತ್ತಿದಪ್ಪ ಪಾತೆ ರೋಡಿ ಪಾತೆ ನಂಗೆ ದುಂಬು ಈಸ ಇಪ್ಪ ಅಮೃತಪ್ಪ
ಅಮೃತ ಅಮೃತ.
ಮಲ್ಲಾಜಿ ಈಸ ಇತ್ತಿನ ಕಡಪ ಬಾರ್ದು ಅಮೃತತನ ಹಿರೇಗಳ ಒಂಜರ ಕುಟುಂಬಗಳ ಭಾರತ ಕೊಟ್ಟರು ಕೊರ್ಪಿನ ತೊಟ್ಟುಗು ನಿಕ್ಲೆನ್ನ ತೋಜನ್ನ ಕೈ ಕೊರ್ದು ರಕ್ಷಣೆ ಮಲ್ತೊಂದು ಬರ್ಪೆ. ಏಳೆಗಳಿಗೆ ನೀರು ನಂಚಿತ್ತಿ ಬರ್ತು ರಾಸಿಗೆ ಬಲಿ ಬಾಡು ನೇನೆ ರಾಸಿಗೆ ಬಲಿ ಬಾಡು ಒಂಜಿ ಅಭಯ ಕೊರ್ಪಿನ ಕ್ರಮ ಉಂಡತ. ಭಾಗತೆರೆ ಬಾರಿ ಸಂತೋಷಾಣೆ, ಬಾರಿ ಸಂತೋಷಾಣೆ, ಬಾರಿ ಕೊರ್ನುಡು ಪದ ಮನೊಂದಿತ್ತಾರೆ ಮಾಯೊಡುತ್ತು ಧ್ಯಾನಕ್ಕೆ ಏನೊಂದಿತ್ತೆ ಮುಗಿಯೊಂದು ಮುಗಿಯೊಂದು ಬರ್ಪಿಂಚಿತ್ತಿ ಬರ್ತಡು ಮೋನೆ ಕಲ್ಯಾಣಿನ ಕೈನ ಪತ್ತೊಂದು ತೋಡುಗು ಜತ್ತದ ಕಾಪಿಡು ಮುಡಿ ಮುಗಿಪು ನಂದಾಗಿಟ್ಟುಳ್ಳಾರಿ ರಾಗ ರಾಗ ನನ್ನ ದುಂಬುಗಳಂಚನೆ ಅಪ್ಪಿನ ಸೇವೆನೆ ನಿಷ್ಠೆಡು ಬೊರ್ಲುಡು ಭಕ್ತಿಡೀರು ಮಲ್ತೊಂದು ಬತ್ತನ ನಾಲ್ ನಾಲ್ ಕೋಟಿಗೆ ಬತ್ತು ರಡ್ ರಡ್ಡು ಪದ ಬಂಡದ ಮುಗಿಪುನತ್ತು ಭಕ್ತಿಡು ಬತ್ತದ ನಾಲ್ ನಾಲ್ ಪದ ಅಂಡಲ ಒಯ್ತದ ಪುಲ್ಯ ಮಲ್ತೊಂದಿತ್ತಾರ ನಾಡ ತೋಜಂದನ ಕೈ ಕೊರ್ದೀರನ ಕಾಪುನೆದ ಒಟ್ಟುಗು ಈರ್ನ ದೊಡ್ಡೆಡ ಅಡ್ಡ ಕುಲ್ಲುದು ಕುಲ್ಲುಂಡ ಸ್ವರ ಬರದು ಮಾಯೊಡಿತ್ತೊಂದು ಈರೇನ ಈರ್ನ ಕೀರ್ತಿ ನೀರ್ನ ಪುದಾರ್ನ ಏಳು ರಾಜ್ಯೋಡ್ದು ಕಳಪ್ಪ ಕೊಣಪ್ಪನಂಚಿನ ಆರೋಪ ಮತ್ತೆ ಈರು ಚೆಂಡೆದಾರ ಮದ್ದಲ್ದಾರ ಚೆಂಡೆದಾರ ಬಾರಿ ಬಟ್ಟ್ಯಾರು ಬಾರಿ ಬಟ್ಟ್ಯಾರು ಬಾರಿ ಸಂತೋಷ ಅಂಡು ಬಾರಿ ಸಂತೋಷ ಅಂಡೆ ಒಂಜಿ ಕೋಲ್ಡ್ ಬೊಟ್ಟನ ಯಾವೊಂದೊಂದು ಒಂಜರೆ ಕೋಲ್ಡ್ ಬೊಟ್ಟೊಂದಿತ್ತಾರೆ ಬಾರಿ ಸಂತೋಷ ಅಂಡು ಮಾಯಡುತ್ತದಕ್ಕೆ ಏನೊಂದಿತ್ತೆ ನನ್ನ ದುಂಬುಗಳ ಅಪ್ಪೆನ ಸೇವೆ ನಿಂಚನೆ ಭಕ್ತಿಡು ನಿಷ್ಠಡೀರು ಮಲ್ತೊಂದು ಬತ್ತಾರ ನಾಂಡ ಉಂತೊಂದು ಬೊಟ್ಟನ ಹಿರೇಣಿ ಆಯ್ನಾತ್ ಬೇಗ ಕುಲ್ಲಾದ ಬೊಟ್ಟು ನಾನು ಬಾರಿ ಸಂತೋಷ ಅಂಡು, ಬಾರಿ ಸಂತೋಷ ಅಂಡು. ಒಂಜಿ ಬುಡಕ್ಕೆ ಬೊಟ್ಟನ ಯಾವೊಂದೊಂದು ರಡ್ ರಡ್ ಬುಡಕ್ಕೆ ಬೊಟ್ಟೊಂದಿತ್ತಾರೆ. ಹೊರ ಹೊರ ಅಮಸರೋಡು ದೋಮ್ದಾಡೆ ದೀನ್ ಬೋಡು ಒಂದಿತ್ತು ಏನೊಂದಿತ್ತೆ. ನನ್ನ ದುಂಬುಗಳಂಚನೆ ಅಪ್ಪೆನ ಸೇವೆ ನಿಷ್ಠೆಡು ಭಕ್ತಿಡು ಪೊರ್ಲುಡು ಮಲ್ತೊಂದು ಬರ್ತಾರೆ. ತೋಜಂದನ ಕೈ ಕೊರ್ದು ರಕ್ಷಣೆ ಮಲ್ಪನೆ ದೊಟ್ಟುಗು ಈರ್ನ ಕುಟುಂಬ ಸಂಸಾರನು ಲಗಾಡಿ ಆ ಒಂದು ಲೆಕ್ಕ ಕಾತೊಂದು ಬರ್ಪನಾರ ಬಾರ ತೈಲೇದಾರೆ ಬಟ್ಲಿ ಬಟ್ಲಿ ಯಾವ ಐನು ಬುಡ ಪೊಚ್ಚಿ. ಬಾರಿ ಸಂತೋಷ ಅಂಡು, ಬಾರಿ ಸಂತೋಷ ಅಂಡು. ನನ್ನ ದುಂಬುಗಳ ಅಂಚನೆ ಭಕ್ತಿ ಅಪ್ಪನ ಸೇವೆ ನೀರು ಮಲ್ತೊಂದು ಬರ್ತಾರ ನಾಂಡ ತೋಜಂದನ ಕೈ ಕೊರ್ದು ರಕ್ಷಣೆ ಮಲ್ತೊಂದು ಬರ್ಪನಾರ ಬರ ಎಂಕ ಕಾರ್ಯಕ್ರಮ ಏರಿಗೆ ಎಂಚಿನಾಗೆ ವಾ ಅಂದ ಬಲ್ಪುದ ವ್ಯವಸ್ಥೆ ಮಲ್ತನ ಏರಿಗೆ ಅಂದ ಏರಿ ಅನ್ನು ಸೆಟ್ರಿ Aata ಅನ್ನು ಸೆಟ್ರೆ ಅಡ್ಡ ಬುದಾರ್ಲಿತ್ತೆ ಅಂದ್ ಬೇಜಾರು ಮಲ್ಪಡ್ತೀರ್ನ ನೀಟ ಬುದಾರ್ ಎಂಕ್ ಗೊತ್ತುಜ್ಜಿ. ಆಂಡಲ ಮಾಯೋಗು ತೆರಿನ ಸತ್ಯ ನನ್ನ ತುಂಬುಗಳಂಚನೆ ಭಕ್ತಿಡು ನಿಷ್ಠೆಡು ಕಾಸ್ತ ಬಿರವು ಪೋವಂದೆ ಸೇವೆ ಅರ್ಥವಾದ ಇರು ಓಲ್ ಮಾತ ಸೇವೆ ಮಲ್ತೊಂದು ಬರ್ಪರ ಬರ್ಪಿಯರ್ ಸಗಾನಗ ನೆಕ್ ನೂದು ನೂದೆಕ್ ಸಾರ ಸಾರಗು ಲಕ್ಷ ಲಕ್ಷ ನಕ್ಷಯ ಮಲ್ಪದು ಕೊರ್ಪನಾರ ಬರ. ನನ್ನ ಮೂಲು ಕಾರ್ಯಕ್ರಮ ಮಲ್ಪುನೆತ ಪಿರೌಡು ಬಾರಿ ಪೋರ್ಮುನಾರ್ ಗಿರೀಶಿನ ಉಡೇರೆ ಗಿರೀಶಿನ ಉಡೇರೆ ಆರ್ ಒಂಚಿಲ ಪೋವಾಡು ಆರ್ನ ಪಿರೌಡು ಯಾನುಳ್ಳೆ ಮುಗಿನೇಟ ಇಜ್ಜಿದನೆ. ಬಾರಿ ಸಂತೋಷ ಅಂಡು, ಬಾರಿ ಸಂತೋಷ ಅಂಡು ನಾವು ಒಡೆಯರೇ. ಏತು ಒತ್ತಡತ್ತನಲ ಅಪ್ಪನ ಸೇವೆಯನ್ನು ಮುಲ್ಪ ಮಲ್ಪೋಡು, ಕಲೆ ಕೊಂಜಿ ಗೌರವ ಕೊರಡು, ಕಲಾವಿದರಿಗೆ ಬಂಜಿ ದಿಂಜಾಡು ಪನ್ಪಂಚಿನ ಉದ್ದೇಶೋಡು ಬಾರಿ ಭಕ್ತಿ ಇಂಚಿತನ ಸೇವೆ ನೀರು ಏತು ವರ್ಷ ದಿಂಚಿ ಮಲ್ತೊಂದು ಬರಂದುಲ್ಲಾರು. ನನ್ನ ದುಂಬುಗಳಂಚನೆ ಏತು ಒರಿಂಡದ ಗಿಂದ ಒರಿಂಡಿಂದ ಅದಕ್ಕೆ ಏರ್ಲ ಕೇನು ಜೇರಿ ಏತು ಖರ್ಚಾನಂದು ಕೇನು ನಕಲು ಎಚ್ಚತ್ತನ ಈ ಪೊರ್ತುಡು ಬಾರಿ ಭಕ್ತಿಡು ಈ ಕೈಡ್ದು ಬಾರ್ದಲ್ಲ ಕೆಲವು ಕಾರ್ಯಕ್ರಮವನ್ನು ಮಲ್ಪವರತ್ತ. ನನ್ನ ದುಂಬುಗಳಂಚನೆ ಇಂಚನೆ ಮಲ್ಲೆಚ್ಚಿ ಏತ ಪುನಃ ಆತ ಕೈಡ್ದು ಪಾಡ್ಲಿ ವರ್ಷ ಅಪ್ಪನ ಸೇವೆ ನನ್ನಲ್ಲ ಭಕ್ತಿಡು ನಿಷ್ಠೆಡೀರು ಮಲ್ತೊಂದು ಬರ್ತಾರ ನಾಡ ಸೋಜಂದನ ಕೈ ಕೊರ್ದು ರಕ್ಷಣೆ ಮಲ್ತೊಂದು ಬರ್ಪನೆ ದೊಟ್ಟುಗು ಒಂಜಕ್ಕೆ ಪತ್ತು ಪತ್ತಕ್ಕೆ ನೂದು ನೂದಕ್ಕೆ ಸಾವಿರ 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 ಲಕ್ಷ ಮಲ್ತೊಂದು ಕೊರ್ಪನೆ ದೊಟ್ಟುಗು ಇಂದೇ ಕಾತೊಂದು ಬರ್ತಾರೆ. ನಾನೇ ಬಾಕಿ ಅಂಡ ಇಜ್ಜತೆ ಮತ್ತೆ ಸರ ಸಾರ ಕರ್ಕುಂಬುಡ ಮೂರು ನಿರ್ದೊಂಜಿ ಸಾರ ಮನೋಲಿ ಮೂರು ನಿರ್ದೊಂಜಿ ಕರ್ಕುಂಬುಡ ಮೂರನ ಎಡ್ಡೆತ್ತೆ ಮಾತೆರೆಲ್ಲ ಲೆತ್ತೊಂದು ಕುಳ್ಳು ಅಂಡ ಪುಲ್ಯ ಅಂಡಲ್ಲ ಗೊತ್ತಾವಂದು ರಾಸಿಗೆ ಪೊಲಿ ಬಾಡ್ಗ ಒಂಜಿ ಕೋಪೆದ ಬಂಗಾರ ಅರೆತ್ತು ತೂಪುನ ಅಗತ್ಯದ್ದಿ ಬೊಂಡ ಉಂಡ ಬೊಂಡ ಇರು ಕೊರಿಯರ್ ಐನೊಂಜಿ ಗಿಚ್ಚಾದ ಕೊರಿಯರ ಮಲ್ಲೆಜ್ಜಿ ಇರು ಮಾತ ಗಿಚ್ಚಾರ ಏಸಿಗೆ ಮಲ್ಲೆಜ್ಜಿಂದು ಏರು ಕೊರ್ನೆ ಇರ್ನ ಮೋನೆ ತೂನಗಣೆ ಈರಿ ಚೂರು Kannada ಬಾತೇರ್ನಾರಂದು ಮೋನೆಡ್ ಅರ್ಥ ಆವೊಂದುಂಡು. ಹೌದಾ? Kannada ಎಂಕ್ಲೆಗ್ ಮಾತಲ ಒಂಜೆ ಮಾತಾ ಭಾಷೆಗಳ ಮರ್ಯಾದೆ ಕೊರ್ಪುನಾಗ ದಾನೆ ಅನ್ಪರ್ ಬೇರೆ ಹೌದತೆ. ಒಂಜಿ ಚೂರು ಬರಿಕ್ ಬತ್ತಲಿ ಬೆಚ್ಚ. ಬಾರಿ ಸಂತೋಷ ಅಂಡಿ, ಬಾರಿ ಸಂತೋಷ ಅಂಡಿ, ಸಂತೋಷ ಆಯ್ತು. ಇಲ್ಲಿ ಎಂತ ಕೆಲಸ ಮಾಡು? ಕಾಯುವುದಾ? ಕಾಯ್ತಾ ಇರ್ತೀರಾ, ಮಲಗ್ತೀರಾ ರಾತ್ರಿ? ಏನು ಚಿಂತೆ ಮಾಡಬೇಡಿ, ಇವತ್ತಿಂದ ನೀವು ಮಲಗುವುದೇ, ನಿಮ್ಮ ಬದಲಿಗೆ ನಾನು ಕಾಯ್ತಾ ಇರ್ತೇನೆ. ನನ್ನನ್ನು ನಂಬಿ ಮಲಗಬೇಡಿ, ನಾಳೆ ಕೆಲಸದಿಂದ ತೆಗೆದಾರು. ಚಿಂತೆ ಮಾಡಬೇಡಿ, ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇದ್ದುಕೊಂಡು ನಿಮ್ಮ ಹೆಂಡತಿ ಮಕ್ಕಳಿಗೆ ನಾನಿದ್ದೇನೆ. ಹ್ಮ್ ಬುಡೆದ್ದಿ ಜೋಕುಲೆಗ್ ಕಾತೊಂದು ವರ್ಪಣ ಆರಬಾರ ಎಂಕಂದು ಪಂಡೆ ತಪ್ಪಾರ್ಥ ಮಲ್ತು ನೋಡ್ಚಿ. ನಮ್ಮ ಪಾತೆರಡು ಅಪಾರ ಅರ್ಥ ಪುಂಡು ಅಪಾರ್ಥ ಏಪಗುಲ ಪೂಜಿದಾನೆ ಅನ್ಪರ್ ಭಟ್ರೆ ಅಂದತೆ. ಸಂತೋಷದಿಂದ ಸ್ವೀಕಾರ ಮಾಡ್ತೇನೆ.